500 ರೂಪಾಯಿ, 500, 500 ರೂಪಾಯಿ, 550 ರೂಪಾಯಿ, 550, 600 ರೂಪಾಯಿ, 600, 600, 650 ರೂಪಾಯಿ, 700 ರೂಪಾಯಿ, 700, 750, 800 ರೂಪಾಯಿ, 800, 800 ರೂಪಾಯಿ, 850, 850 ರೂಪಾಯಿ, 850, 850 ರೂಪಾಯಿ, 850, 850, 850, 900 ರೂಪಾಯಿ, 900, 900, 900 ರೂಪಾಯಿ, 950 ರೂಪಾಯಿ, 950, 950, 950 ರೂಪಾಯಿ, 950, 950 ರೂಪಾಯಿ, 950, 950, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, ಮೋಹನ 1000 ರೂಪಾಯಿ, 1000 ರೂಪಾಯಿ. ಏನಣ್ಣ ಹೆಸರು? ಕೃಷ್ಣ.
ರೂಪಾಯಿ
1000 ರೂಪಾಯಿ, 1050 ರೂಪಾಯಿ, 1100 ರೂಪಾಯಿ, 1100, 1150, 1200 ರೂಪಾಯಿ, 1250, 1200, 1300, 1350, 1400, 1400 ರೂಪಾಯಿ, 1400, 1450 ರೂಪಾಯಿ, 1450, 1500 ರೂಪಾಯಿ, 1500, 1500, 1500 ರೂಪಾಯಿ, 1500, 1000.
బాగుంది. ఇంకొక ట్రై వచ్చు.
ಇನ್ನೊಂದು ಕ್ರೇಟ್ ಸೂರ್ಯಪ್ಪ, ಸೂರ್ಯ ಮೇಲೆ ಎಲ್ಲಕ್ಕೂ ಸೇರಿ ಹಾಕೋ
డౌట్ బీళ్తా ಕೆಳಗಡೆ ಏನಿರ್ತದಂತ ಅದ್ರ ಮೇಲೆ ಸುರೀರಿ.
ಸೂರ್ಯ. 15 ಕ್ರೇಟು.
ಅದನ್ನ ಡೌಟ್ ಬೀಳ್ತಾವನು.
ಹಾಂ ಸುರೀರ ಫುಲ್ಲು ಡ್ಯಾಮೇಜ್ ಇಲ್ಲಪ್ಪ. SB ಚುಕ್ಕೆ ಮಾಲ್ ನೋಡು, ಸೂಪರ್ ಸರ್ಕು.
బాగుంది, సూపర్గా ఉంది.
1500, 1550 ರೂಪಾಯಿ, 1600 ರೂಪಾಯಿ, 1600, 1600, 1600, 1600 ರೂಪಾಯಿ, 1600, 1600.
ಇರೋಣ.
ಆಯ್ತಣ್ಣ ಬಿಟ್ಟೆ. 1100, 1100 ರೂಪಾಯಿ, 1100, 1150 ರೂಪಾಯಿ, 1150, 1150 ರೂಪಾಯಿ, 1150 ರೂಪಾಯಿ, 1150, 1150 ರೂಪಾಯಿ, 1150, 1150, ಏನು 1100 ರೂಪಾಯಿ, 1100, 1150 ರೂಪಾಯಿ, 1200 ರೂಪಾಯಿ, 1250, 1300, 1350, 1400 ರೂಪಾಯಿ, 1400, 1400 ರೂಪಾಯಿ, 1400, 1400, 1400, 1400, 1450, 1500 ರೂಪಾಯಿ, 1500. ಮೌಲಣ್ಣ ಬರಪ್ಪ.
120 ಅಣ್ಣ. ಇನ್ಯಾರೋ ಯಾರೋ ಆವಾಗ ಕೆಜಿ ಕ್ರೇಟ್ ಅಂತಿದ್ರೆ ಅಣ್ಣ ಒಳ್ಳೆ ಮಾಲಿದ್ದು ಕೆಜಿ ಲೆಕ್ಕನೇ ಕರೀರಿ. 120 ರೂಪಾಯಿ ಅಣ್ಣ, ಹೋಗಿ ತೆಗೀರಿ ಪಂಚರು. ಆಮೇಲೆ ಚುಕ್ಕೆ ತೆಗಿಯಂಗಿಲ್ಲ, ಓಪನ್ನು ಪಂಚರು ಡ್ಯಾಮೇಜ್ ಇದ್ದರೆ ತೆಗೀರಿ. ಎಷ್ಟು ತೆಗಿತೀರ ಅಷ್ಟು ಲೆಸ್ ಮಾಡ್ತೀನಿ. 120 ರೂಪಾಯಿ, 120, 120 ರೂಪಾಯಿ, 125 ರೂಪಾಯಿ, 125, 125, 125 ರೂಪಾಯಿ, 125, 125, 125, 125. ಎಣ್ಣೆಲ್ಲಪ್ಪ ಆತ್ನು.
125.
125, 125, 130 ರೂಪಾಯಿ, 130, 130 ರೂಪಾಯಿ, 130, 130 ರೂಪಾಯಿ, 130 ಮೊಲಾಜಿ, 130, 130, 130, 130 ರೂಪಾಯಿ. ಏನಣ್ಣ? 30 ರೂಪಾಯಿ, 130, 130 ರೂಪಾಯಿ, 130, 130 ರೂಪಾಯಿ, 135 ರೂಪಾಯಿ, 135, 135 ರೂಪಾಯಿ, 135, 135, 135 ರೂಪಾಯಿ, 135, ಇವು 135 ರೂಪಾಯಿ, 135, 135 ಕೊಳ್ಳಪ್ಪ ಗುರು, 135, 120 ರೂಪಾಯಿ, 120, 125 ರೂಪಾಯಿ, 130 ರೂಪಾಯಿ, 135 ರೂಪಾಯಿ, 135 ಅಣ್ಣ, 140 ರೂಪಾಯಿ, 140, 140 ರೂಪಾಯಿ, 140, 140 ರೂಪಾಯಿ, 140, 140, 140 ರೂಪಾಯಿ, 140, 140 ರೂಪಾಯಿ, 140 ರೂಪಾಯಿ, 140, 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 140 ರೂಪಾಯಿ. ಬಾಯ್ ಮೌಲಾಣ. 100 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, 105, 105 ರೂಪಾಯಿ ಆಯಿತು.
10 ಕ್ರೇಟ್ ಕೊಡೋಣ.
105, 105 ರೂಪಾಯಿ, 105, 105 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, 105, 110 ರೂಪಾಯಿ, 110, 110 ರೂಪಾಯಿ, 110 ರೂಪಾಯಿ, 110, 110 ರೂಪಾಯಿ, 110 ರೂಪಾಯಿ, 110 ರೂಪಾಯಿ, 110 ರೂಪಾಯಿ, 110, 110 ರೂಪಾಯಿ, 110 ರೂಪಾಯಿ, 110, 70 ರೂಪಾಯಿ, 70, 70 ರೂಪಾಯಿ, 75 ರೂಪಾಯಿ, 75, 75 ರೂಪಾಯಿ, 80 ರೂಪಾಯಿ, 80, 85 ರೂಪಾಯಿ, 85, 85 ರೂಪಾಯಿ, 85, 85 ರೂಪಾಯಿ, 85, 85, 90 ರೂಪಾಯಿ, 90, 90 ರೂಪಾಯಿ, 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 90 ರೂಪಾಯಿ, 90, 90, 80 ರೂಪಾಯಿ, 90 ರೂಪಾಯಿ, 90, 100 ರೂಪಾಯಿ, 100, 100 ರೂಪಾಯಿ, 105 ರೂಪಾಯಿ, 105, 110 ರೂಪಾಯಿ, 110, 115 ರೂಪಾಯಿ, 115, 115 ರೂಪಾಯಿ, 115, 115 ರೂಪಾಯಿ, 115, 115 ರೂಪಾಯಿ, 115, 115 ರೂಪಾಯಿ, 115 ರೂಪಾಯಿ, 115, 115, 115, 115, 80, 80, 85 ರೂಪಾಯಿ, 85, 85, ಹಾಂ, 90 ರೂಪಾಯಿ, 90, 95 ರೂಪಾಯಿ, 95, 95, 15 ಅಮ್ಮ, 95, 100 ರೂಪಾಯಿ, 100, 105 ರೂಪಾಯಿ, 105, 105 ರೂಪಾಯಿ, 105, 105 ರೂಪಾಯಿ, 105, 105 ರೂಪಾಯಿ, 105, 105, 105 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, ಇಮ್ರಾನ್ ರೂಪಾಯಿ, 1000, 1050 ರೂಪಾಯಿ, 1100 ರೂಪಾಯಿ, 1150, 1200, 250, 300 ರೂಪಾಯಿ, 300, 1300, 1350, 1350 ರೂಪಾಯಿ, 1350, ಹಾಂ ಹ್ಞೂನಪ್ಪ, 1350, 1400, 1400 ರೂಪಾಯಿ, 1450, 1450, 1450, 85 ರೂಪಾಯಿ, 85, 90 ರೂಪಾಯಿ, 90, 90, 90 ರೂಪಾಯಿ, 90 ರೂಪಾಯಿ, 95 ರೂಪಾಯಿ, 95, 95 ರೂಪಾಯಿ, 95, 95, 95, 80 ರೂಪಾಯಿ, 80 ರೂಪಾಯಿ, 80, 80, 80, 90, 100 ರೂಪಾಯಿ, 100, 100 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 110, 110 ರೂಪಾಯಿ, 110, 110 ರೂಪಾಯಿ, 110, 110 ರೂಪಾಯಿ, 110, 110.
90 ಬಿಡೋಣ, 90 ಬಿಡೋಣ. 400 ಬಿಡೋಣ.
ಬರೀತೀನಣ್ಣ, ಆಯಿತು. ನೀನೇನು ಕೇಳೋ ಕರೆದ್ರೆ ಅದು 1400, 2500, 600 ರೂಪಾಯಿ, 2600, 2700, 2800, 2900, 3000 ರೂಪಾಯಿ, 3050, 3050 ರೂಪಾಯಿ, 3050, 3050, 3050, 3050, ಹಾಂ, 3100, 3100, 3150 ರೂಪಾಯಿ, 3150, 3200, 3200, 3200, 3200 ರೂಪಾಯಿ, 3200.
700 ರೂಪಾಯಿ. 3000 ಹಾಕ್ಬಿಡು. 50 ನಾನು 3000. ಹಂಗೆ ಎತ್ತಿಕ್ಬಿಡಪ್ಪ ಆಟೋಕ.
ನೋಡೋದೊಂದು ಹೊಡೆದೇ ಹಾಕಿದ್ರಿ ಇಟ್ಟು.
ಆಟೋಕ್ಕೆ ಎತ್ತಿಕ್ಬಿಡಪ್ಪ.
3200, 3200, 3200, 80, 85, 90 ರೂಪಾಯಿ, 100 ರೂಪಾಯಿ, 100, 100 ರೂಪಾಯಿ, 105 ರೂಪಾಯಿ, 105, 110 ರೂಪಾಯಿ.
ನಂದಣ್ಣ, ನಂದೇ 105 ಅಣ್ಣ.
ಇಲ್ಲಿ ಕರೆದಿಲ್ಲ ಪಕ್ಕದಾಗ.
ಇಲ್ಲ ಅಣ್ಣ, ನಾನೇ
ಹಾಂ, 110 ರೂಪಾಯಿ, 110 ರೂಪಾಯಿ, 110, 115 ರೂಪಾಯಿ, 115, 115 ರೂಪಾಯಿ, 115, 115.
15 ಬರೋಲ್ಲ.
ಮೌಲಣ್ಣ.